Hi hello welcome back to Revathi Kannada vlog. ನಾನಿವತ್ತು ಮಂಗಳವಾರ, ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಅಂದರೆ ನಾಲ್ಕು ಗಂಟೆವರೆಗಿನ ವ್ಲಾಗ್ ಆಗಿರುತ್ತೆ. ಅಲ್ಲಿವರೆಗೂ ನಾನು ಏನೆಲ್ಲ ಕೆಲಸ ಮಾಡಿದೆ ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಬೆಳಗ್ಗೆ ಬೇಗನೆ ಕೆಲಸ ಮುಗಿಸ್ಕೊಂಡಿದ್ದೆ. ಇವತ್ತು ಷಷ್ಠಿ ಆಗಿರೋದ್ರಿಂದ ಬೇಗನೆ ಬೆಳಗ್ಗೆನೆ ಪೂಜೆ ಎಲ್ಲ ಮಾಡಿದೆ. ನನ್ನ ಈ ಇಡೀ ದಿನದ ವ್ಲಾಗ್ ಯಾವ ರೀತಿ ಹೋಗಿದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದಿರೋ ಹಾಗೆ ನೋಡಿ. ಇವತ್ತು ಬೆಳಗ್ಗೆ ಒಂದು ಹತ್ತು ಗಂಟೆ ಆಗಿರ್ಬೋದು. ನಾನು ಎಲ್ಲ ಮನೆ ಕೆಲಸ ಪೂರ್ತಿ ಮುಗಿಸ್ಬಿಟ್ಟು ಅಡುಗೆ ತಿಂಡಿ ಎಲ್ಲದೂ ಮಾಡಿಬಿಟ್ಟು ಮಾರಿಕಾಂಬ ಟೆಂಪಲಿಗೆ ಹೋಗೋಣ ಅಂತೇಳ್ಬಿಟ್ಟು ರೆಡಿಯಾಗಿದ್ದೆ. ಹಾಗೆ ನೋಡಿ ಇವತ್ತು ನಾವು ಏನೆಲ್ಲ ಸ್ಟಿಚ್ ಮಾಡಿದೆ, ಮತ್ತು ನಿನ್ನೆ ನಾನು ಒಂದು ಅಂದರೆ ನೈಟಲ್ಲಿ ನಾನು ಏನೆಲ್ಲ ಕೆಲಸ ಮಾಡಿ ಇಟ್ಕೊಳ್ತೀನಿ ಹಿನ್ ಮುಂದಿನ ದಿನ ಹೊಲಿಯೋದಕ್ಕೆ ಅಂತೇಳ್ಬಿಟ್ಟು ನನ್ನ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆ ರೀತಿ ನಾನೊಂದು ರೆಡಿ ಮಾಡ್ಕೊಳ್ದಿದ್ದಕ್ಕೆ ಇವತ್ತು ಇಡೀ ದಿನ ಫುಲ್ಲು ಹರಿಬರಿ ಆಯಿತು, ಎಷ್ಟೊಂದು ಕೆಲಸ ನಿಧಾನ ಆಯಿತು ಅಂತ ನೋಡಿ. ಅದೇ ನಾನು ಹಿಂದಿನ ದಿವಸ ರೆಡಿ ಮಾಡಿ ಇಟ್ಕೊಂಡ್ರೆ ಫುಲ್ಲು ಕೆಲಸ ನಂದು ಕ್ಲೀನಾಗಿ ನೀಟಾಗಿ ಆಗುತ್ತೆ. ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಟೈಲರ್ಸ್ಗಳಿಗೆ ತುಂಬ ಹೆಲ್ಪ್ ಆಗುವಂಥ ವಿಡಿಯೋ ಆಗಿರುತ್ತೆ. ಹಾಗೆ ನೀವು ಬೆಳಗ್ಗೆ ಬೇಗ ಕೆಲಸ ಮಾಡಿಕೊಂಡ್ರೆ ಯಾವ ರೀತಿ ಮನೆಯಲ್ಲೇ ಟೈಲರಿಂಗ್ ಮಾಡಿ ಹೆಚ್ಚೆಚ್ಚು ಹಣನ ಅರ್ನಿಂಗ್ಸ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಸಹಿತ ಎದ್ಬಿಟ್ಟು ಎಲ್ಲ ಕೆಲಸ ಮಾಡಿ ಈ ಪೂಜೆ ಎಲ್ಲ ಮಾಡಿ ನೋಡಿ ಕಾಣಿಸ್ತಿದೆ, ಪೂಜೆ ಎಲ್ಲ ಮಾಡಿ ಈಗ ಮಾರಿಕಾಂಬ ಟೆಂಪಲಿಗೆ ಹೋಗಿ ಬರಬೇಕು. ಒಂದು ಸ್ವಲ್ಪ ದೀಪ ಹಚ್ಚಿ ಬರೋಣ ಅಂತೇಳಿ. ತುಂಬ ಜನ ನನಗೆ ಕೇಳ್ತಾಯಿದ್ರು, ಮೇಡಮ್ ನಮಗೆ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟೇ ಬರಲ್ಲ, ಯಾಕೋ ಒಂಥರ ಸೋಮಾರಿತನ ಅಂತ. ನೀವು ಒಂದು ಸ್ವಲ್ಪ ದಿವಸ ಈ ಟಿಪ್ಸ್ ಫಾಲೋ ಮಾಡಿ, ಬೆಳಗ್ಗೆ ಸ್ವಲ್ಪ ಬೇಗ ಕೆಲಸ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಯಾವುದಾದ್ರೂ ಒಂದು ಟೆಂಪಲಿಗೆ ಹೋಗಿ ಬರೋದು, ಇಲ್ಲ ಮನೆಯಲ್ಲೇ ಒಂದು ಪೂಜೆ ಮಾಡೋದು ಮಾಡಿದ್ರೆ ನಿಮಗೆ ಏನೇ ಬೇಜಾರಿದ್ರು ಟೆನ್ಷನ್ ಇದ್ದರೂ ಅದೆಲ್ಲ ಕಮ್ಮಿಯಾಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತೀರಾ. ನಾನು ಅಷ್ಟೇ ನೋಡಿ ಒಂದು ಬೇಗನೆ ಎದ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಪೂಜೆ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನಾಗಿದ್ದು ನಾವು ಸಹಿತ ಬೇಗ ಒಂದು ಸ್ವಲ್ಪ ಸ್ನಾನ ಎಲ್ಲ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಹೊಲಿಬೇಕು ಹೊಲಿಯೋಣ ಅಂತೇಳಿ ಅನಿಸುತ್ತೆ. ಅದೇ ನಾವು ದಿನಡೀ ಒಂಥರ ಸ್ನಾನ ಮಾಡದೆ ಏನೂ ಇಲ್ಲದೆ ಒಂಥರ ಇದ್ದರೆ ಇನ್ನೂ ಏನಾದರೂ ಟೆನ್ಷನ್ ಇದ್ದರೆ ಅದು ಜಾಸ್ತಿ ಆಗುತ್ತೆ, ಕೆಲಸ ಮಾಡೋದಕ್ಕೆ ಮನಸ್ಸೇ ಬರಲ್ಲ. ಅದು ಈ ಮಳೆಗಾಲದಲ್ಲಂತೂ ಸುಮ್ಮನೆ ಒಳ್ಳೆ ಊಟ ಮಾಡಿ ಮಲ್ಕೊಳ್ಳೋಣ ಅಂತ ಅನಿಸ್ತಿರುತ್ತೆ. ಆದರೆ ಬೆಳಗ್ಗೆನೇ ಬೇಗನೆ ಸ್ವಲ್ಪ ಕೆಲಸ ಮುಗಿಸಿ ಸ್ನಾನ ಮಾಡಿ ಒಂದು ದೇವರಿಗೊಂದು ಕೈ ಮುಗಿದು ಅಥವಾ ಪೂಜೆ ಮಾಡಿ, ಅಥವಾ ನಿಮ್ಮ ಮನೆ ಹತ್ತಿರ ಯಾವ್ದಾದ್ರು ದೇವಸ್ಥಾನ ಇದ್ದರೂ ದೇವಸ್ಥಾನಕ್ಕೆ ಹೋಗಿ ಬಂದು ಕೆಲಸ ಸ್ಟಾರ್ಟ್ ಮಾಡಿದ್ರೆ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಹೇಳ್ತೀನಿ. ನಂದು ಇನ್ನೂ ತಿಂಡಿ ಆಗಿಲ್ಲ, ಸ್ವಲ್ಪ ಮಾರಿಕಾಂಬ ಟೆಂಪಲಿಗೆ ಹೋಗಿ ಬಂದು ತಿಂಡಿ ತಿಂತೀನಿ, ಮತ್ತೆ ಸಿಗ್ತೀನಿ. ಇವತ್ತು ಷಷ್ಠಿ ಮತ್ತು ಮಂಗಳವಾರ ಆಗಿರೋದ್ರಿಂದ ನಾನು ತಿಂಡಿ ತಿಂದಿಲ್ಲ. ಮಾರಿಕಾಂಬೆ ಟೆಂಪಲಿಗೆ ಅಂದರೆ ಹತ್ತಿರ ಯಾವ ದೇವಸ್ಥಾನ ಇರುತ್ತೆ ಅಲ್ಲಿಗೆ ಹೋಗ್ತೀನಿ. ಸುಬ್ರಹ್ಮಣ್ಯ ದೇವಸ್ಥಾನ ಇದೆ, ಸ್ವಲ್ಪ ದೂರ ಆಗುತ್ತೆ ಮತ್ತು ಕೆಲಸ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಆಗಲ್ಲ ಅಂದ್ಬಿಟ್ಟು ನಾನು ಇಲ್ಲೇ ಮಾರಿಕಾಂಬ ಟೆಂಪಲಿಗೆ ತುಪ್ಪ ದೀಪ ಹಚ್ಚಿ ಬರೋಣ ಅಂತೇಳ್ಬಿಟ್ಟು ಹೋದೆ. ಒಂಥರ ಏನೋ ಮನಸ್ಸಿಗೆ ಸಮಾಧಾನ, ಇವಾಗ ಷಷ್ಠಿ ಆಗಿತ್ತು, ದೇವಸ್ಥಾನಕ್ಕೆ ಹೋಗಿಲ್ಲ ಅನ್ನೋ ಬೇಜಾರು ಬೇಡ ಅಂದ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಹಾಗೆ ದೇವ್ರ ಹತ್ರ ಏನೋ ಕೇಳ್ಕೊಬೇಕಿತ್ತು, ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಬಂದು ತಿಂಡಿ ತಿಂತಾ ಇದ್ದಾರೆ. ಪಲಾವ್ ಚೆನ್ನಾಗಿದೆಯಲ್ಲ ಗೊತ್ತಿಲ್ಲ, ಟೈಮ್ ಹತ್ತುವರೆ ಆಯಿತು. ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ಉಷಾ ಉಕ್ಸು ಕಾಜಿ ಮಾಡ್ತಾ ಇದ್ದಾರೆ. ರೀ ಪಲಾವ್ ಚೆನ್ನಾಗಿದೆಯಾ?
ಇಲ್ಲ, ಚೆನ್ನಾಗಿಲ್ಲ.
ಚೂರು ಚೆನ್ನಾಗಿಲ್ಲ, ಚೂರು ಚೆನ್ನಾಗಿಲ್ಲ. ತಿಂತಾ ಇದ್ದೀರಾ ಎರಡು ಸರಿ ಹಾಕ್ಸ್ಕೊಂಡು?
ತಿನ್ನೋಕ್ಕೆ ಆಗ್ತಾಯಿಲ್ಲ.
ಹೊಟ್ಟೆ ಹಸಿತೈತಂತ ತಿಂತಿದ್ದೀರಾ?
ಏನು ಮಾಡೋದು, ಹೊಟ್ಟೆ ಹಶುವಾಗ್ತಿದೆ, ತಿನ್ಬೇಕಲ್ಲ. ಇವಳು ಮಾಡಿದಾಳಲ್ಲ.
ಚೆನ್ನಾಗಿಲ್ಲ ಅಂತ ಹೇಳೋದು ಹೇಳೋ ಹೋಗ್ಲಪ್ಪ. ಯಾವಾಗ ಕೇಳಿದ್ರು ಚೆನ್ನಾಗಿಲ್ಲ ಅಂತೀರ.
ನಮ್ಮ ಮನೆಯವ್ರಿಗೂ ತಿಂಡಿ ಕೊಟ್ಟು ನಾನು ತಿಂಡಿ ತಿಂದು ಕರೆಕ್ಟು ಹತ್ತು ಮುಕ್ಕಾಲಾಗಿತ್ತು. ನಾನು ಸ್ಟಿಚ್ ಮಾಡೋದಕ್ಕೆ ಕೂತ್ಕೊಂಡೆ. ಬೆಳಗ್ಗೆ ಹತ್ತು ಮುಕ್ಕಾಲಿಂದ ಸಂಜೆ ನಾಲ್ಕು ಗಂಟೆವರೆಗಿನ ಲಾಗ್ ಆಗಿರುತ್ತೆ. ನಾನು ಏನೆಲ್ಲ ಪಚಿತಿ ಪಟ್ಟೆ. ನಿನ್ನೆ ಸಂಜೆ ಒಂದು ಸ್ವಲ್ಪ ನಾನು ಟೈಲರಿಂಗ್ ಕೆಲಸದಲ್ಲಿ ರೆಡಿ ಮಾಡ್ಕೊತಿದ್ದಕ್ಕೆ ನಾನು ಹಿಂದಿನ ದಿವಸನೇ ಬಟ್ಟೆ ಕಟ್ಟಿಂಗ್ ಮಾಡಿ ಪ್ರತಿಯೊಂದು ರೆಡಿ ಮಾಡಿ ಇಟ್ಕೊಳ್ತೀನಿ. ಆದರೆ ನಿನ್ನೆ ಸ್ವಲ್ಪ ನನ್ನ ಮಗ ಪೂರಿ ಮಾಡು ಅಂದ, ಹಾಗಾಗಿ ಆಗಿರಲಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆನೇ ಒಂದು ಬ್ಲೌಸ್ ಕಟ್ ಮಾಡಿದ್ದಿತ್ತು, ಅದನ್ನು ನಾನು ಬೆಳಗ್ಗೆನೇ ಹೊಲಿದ್ಬಿಟ್ಟು ನೆಕ್ಸ್ಟ್ ಎಲ್ಲ ಕಟ್ಟಿಂಗ್ ಮಾಡೋದು, ಹೊಲಿಯೋದಕ್ಕೆ ಸ್ವಲ್ಪ ಆಗಲೇ ಇಲ್ಲ. ಯಾಕಂದರೆ ಯೂನಿಫಾರಮ್ ಎಲ್ಲ ಐರನ್ ಮಾಡೋದಿತ್ತು, ಬಟ್ಟೆಗಳನ್ನೆಲ್ಲ ಅವ್ರವ್ರಿಗೆ ಕೊಡೋದನ್ನು ರೆಡಿ ಮಾಡಿಡೋದಾಗಿತ್ತು. ಹಾಗಾಗಿ ನನಗೆ ಸ್ವಲ್ಪ ಸ್ಟಿಚ್ ಮಾಡೋದಕ್ಕೆ ಕಷ್ಟ ಆಯಿತು. ಅದೇ ನಾವು ಹಿಂದಿನ ದಿವಸ ರೆಡಿ ಮಾಡಿ ಇಟ್ಕೊಳ್ತೀವಿ ಅಂತ ಅಂದರೆ ಎಷ್ಟು ಬೇಗ ಕೆಲಸ, ನಾನು ಬೇಗನೆ ಕೆಲಸ ಮುಗಿಸ್ಕೊಂಡಿದ್ದೆ. ಆದರೆ ಕಟಿಂಗ್ ಆಗದೇ ಇರೋ ಕಾರಣ ನನಗೆ ಕಟಿಂಗ್ ಮಾಡೋಕ್ಕೆ ತುಂಬ ಹೊತ್ತು ಹಿಡೀತು. ಅದೇ ನಾವು ನೈಟಲ್ಲಿ ಸ್ವಲ್ಪ ಕಟಿಂಗ್ ಎಲ್ಲ ಮಾಡಿ ಇಟ್ಕೊಂಡಿದ್ದೀವಿ, ಲೈನಿಂಗ್ ಎಲ್ಲ ತರಿಸಿ ಇಟ್ಕೊಂಡಿದ್ದೀವಿ ಅಂದರೆ ನಾವು ಆರಾಮಾಗಿ ಈಗ ನಾನು ಕೂತು ಹೊಲಿತಿರೋ ಟೈಮಲ್ಲೇ ಮಧ್ಯಾಹ್ನ ಊಟ ಮಾಡೋ ಟೈಮ್ ಅಷ್ಟೊತ್ತಿಗೆ ಎರಡರಿಂದ ಮೂರು ಬ್ಲೌಸು ಸ್ಟಿಚ್ ಮಾಡಾಗಿರುತ್ತೆ. ನನಗೆ ನಿನ್ನೆ ನಾನು ಸ್ವಲ್ಪ ರೆಡಿ ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ನಿನ್ನೆ ಪೂರಿ ಸಂಜೆ ಪೂರಿ ಮಾಡಿದ್ವಿ. ನನ್ನ ಮಗ ಹೇಳ್ದ ಸ್ವಲ್ಪ ಅಮ್ಮ ಮಳೆ ಬರ್ತಿದೆಯಲ್ಲ ಏನಾದರೂ ಮಾಡು ಅಂತ. ಹಾಗಾಗಿ ತುಂಬ ದಿವಸ ಆಗಿರೋದ್ರಿಂದ ಪೂರಿ ಮಾಡೋಕ್ಕೆ ಹೋಗ್ಬಿಟ್ಟು ನಾನು ನೈಟ್ ಟೈಮಲ್ಲಿ ಕಟ್ ಮಾಡಿ ಇಟ್ಕೊಳ್ತಿದ್ದೆ. ಆ ಕೆಲಸ ಸ್ವಲ್ಪ ಬ್ಯಾಲೆನ್ಸಾಗಿ ಉಳಿದ್ಬಿಡ್ತು, ಬೆಳಗ್ಗೆ ಸ್ವಲ್ಪ ಕಷ್ಟ ಆಗಿಬಿಡ್ತು. ಇಲ್ಲ ಅಂದರೆ ನಾವು ನೈಟಲ್ಲೇ ನಾನು ಕಟ್ಟಿಂಗ್ ಎಲ್ಲ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ದಿನ ಇಡೀಗೆ ನಾನೊಂದು ಐದು ಬ್ಲೌಸ್ ಅಂತೂ ಸ್ಟಿಚ್ ಮಾಡ್ತೀನಿ. ಆದರೆ ನಿನ್ನೆ ಆ ರೀತಿ ರೆಡಿ ಮಾಡ್ಕೊಳಕ್ಕೆ ಆಗೇ ಇರಲಿಲ್ಲ. ಸ್ವಲ್ಪ ಮಳೆ ಬಂದು ಕ್ಲೈಮೇಟ್ ಸಹಿತ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಆದರೆ ನಾನು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಕೆಲಸ ಮಾಡ್ತಾ ಇದ್ದೆ. ಇವತ್ತು ಷಷ್ಠಿ ಆಗಿತ್ತು, ಮಂಗಳವಾರ ಆಗಿತ್ತು, ತುಂಬ ಒಳ್ಳೆಯ ದಿನ ಇತ್ತು. ಹಾಗೆ ಮತ್ತೇನಾಯಿತು ಅಂದರೆ ನನಗೆ ಅವ್ರ ಬಟ್ಟೆ ಬೇಕು ಇವ್ರ ಬಟ್ಟೆ ಬೇಕು ಅಂತ ಫೋನ್ ಮಾಡಿದ್ರು. ಹಾಗಾಗಿ ಅವ್ರ ಬಟ್ಟೆಗಳನ್ನೆಲ್ಲ ಸ್ಟಿಚ್ ಮಾಡಿ ಮಾಡಿ ಇಟ್ಟಿರ್ತೀವಿ, ರೆಡಿ ಮಾಡಬೇಕಲ್ವ, ಅವ್ರು ಬರ್ತಾರೆ ಅಂದ ತಕ್ಷಣ ಐರನ್ ಮಾಡಬೇಕು, ಹುಕ್ಸ್ ಹಾಕಿದ್ದು ಕರೆಕ್ಟ್ ಇದೆಯಾ, ಎಲ್ಲ ಅವ್ರು ಹೇಳ್ದಂಗೆ ರೆಡಿ ಇದೆಯಾ ಅಂತೇಳ್ಬಿಟ್ಟು ನೋಡಿ ಚೆಕ್ ಮಾಡಿ ಅವ್ರ ಕವರ್ಗಳಿಗೆ ಹಾಕಬೇಕಲ್ವ. ಹಾಗಾಗಿ ನಾನು ಸ್ವಲ್ಪ ಕಟ್ಟಿಂಗ್ ಮಾಡಿದೆ, ಮತ್ತು ಅಷ್ಟೊಂದು ಬಟ್ಟೆಗಳನ್ನು ಹೊಲಿಯೋಕ್ಕೆ ಹೋಗಿಲ್ಲ. ಈಗ ವೀಡಿಯೋ ಅಪ್ಲೋಡ್ ಮಾಡಿ ಇನ್ನೊಂದು ಸ್ವಲ್ಪ ಒಂದು ಎರಡು ಮೂರು ಬ್ಲೌಸ್ ಹೊಲಿದು ನೆಕ್ಸ್ಟು ನಾಳೆಗೆ ಏನು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ತೀನಿ. ಹಾಗೆಯೇ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂತಂದರೆ, ನೀವು ಹಿಂದಿನ ದಿವಸನೇ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಡೇ ಸ್ಟಿಚ್ ಮಾಡುವಾಗ ಅಷ್ಟೊಂದು ಪಚಿತಿ ಆಗಲ್ಲ. ಇಲ್ಲ ಅಂತಂದರೆ ಬೆಳಗ್ಗೆ ಎದ್ಬಿಟ್ಟು ನಾವು ಯಾವ ಕೆಲಸ ಮಾಡಬೇಕು ಫಸ್ಟು, ಯಾವ ಕೆಲಸ ಆಮೇಲೆ ಮಾಡಬೇಕು ಅಂಥೇಳಿ ಗೊತ್ತಾಗಲ್ಲ. ನನಗೇನಾಗಿತ್ತು ಅಂದರೆ ಕಟಿಂಗ್ ನಾನು ಮಾಡಿ ಇಟ್ಕೊಂಡಿದ್ದಿತ್ತು, ಆದರೆ ಆ ಬಟ್ಟೆ ಅರ್ಜೆಂಟ್ ಇರಲಿಲ್ಲ. ನಾನು ಯಾವ ಬಟ್ಟೆ ಕಟಿಂಗ್ ಮಾಡಿರಲಿಲ್ಲ, ಆ ಬಟ್ಟೆ ಸ್ವಲ್ಪ ಅರ್ಜೆಂಟ್ ಇತ್ತು. ಹಾಗಾಗಿ ನಾನು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಆಗಿರ್ಬೋದು ನೋಡಿ, ಯಾಸ್ಮಿನಿಗೆ ಎರಡು ಬ್ಲೌಸ್ ಕಟ್ ಮಾಡಿಕೊಡ್ಬೇಕಿತ್ತು. ಅದರ ಲೈನಿಂಗ್ ಎಲ್ಲ ತರಕ್ಕೆ ಹೇಳಿದ್ದೆ ನಮ್ಮ ಮನೆಯವರಿಗೆ, ತಂದು ಕೊಟ್ಟಿದ್ದರು. ಅದೇ ನೈಟಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಂದರೆ ಅವಳು ಬಂದ ತಕ್ಷಣ ಅವಳಿಗೆ ಸ್ಟಿಚ್ ಮಾಡೋಕೆ ಕೊಟ್ಟು ನಾನು ಸ್ಟಿಚ್ ಮಾಡೋದು ಯಾವುದಿದೆ ಅದನ್ನು ಸ್ಟಿಚ್ ಮಾಡ್ತಿದ್ದೆ. ಆದರೆ ಇಲ್ಲಿ ನೈಟ್ ಟೈಮಲ್ಲಿ ನನಗೆ ಕಟ್ ಮಾಡ್ಕೊಳಕ್ಕೆ ಆಗಿಲ್ಲ.
ಬೆಳಗ್ಗೆ ಎಲ್ಲ ಕೆಲಸ ಆದಮೇಲೆ ನಾವು ಕಟ್ಟಿಂಗನ್ನು ಮಾಡಬೇಕಾಗತ್ತೆ. ಅಂದರೆ ಈಗ ನೋಡಿ, ನನಗೊಂದು ಸ್ವಲ್ಪ ಈ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕಾ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಮೂಡ್ ಒಂಥರ ಆಗಿತ್ತು. ಆದರೂ ಏನು ಮಾಡೋಕ್ಕೂ ಆಗಲ್ಲ, ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಲೇಬೇಕಾಗತ್ತಲ್ವ. ಹಾಗಾಗಿ ಯಾಸ್ಮಿನಿಗೂ ಎರಡು ಬ್ಲೌಸ್ ಕಟ್ ಮಾಡಿ, ನಾನು ಎರಡು ಮೂರು ಬ್ಲೌಸು ಕಟ್ ಮಾಡಿ ಇಟ್ಕೊಂಡೆ. ಲೈನಿಂಗ್ ಎಲ್ಲ ಬೇಕಿತ್ತಲ್ವ, ಹಾಗಾಗಿ ಪೀಸ್ ಕೊಡೋದಕ್ಕಾಗಿ ಕಟ್ ಮಾಡ್ತೆ. ಅದೇ ನಾವು ಹಿಂದಿನ ದಿವಸನೇ ತರಿಸ್ಕೊಂಡ್ರಿ ಅಂದರೆ ಈ ಥರ ರಗಳೆ ಆಗಲ್ಲ. ಈಗ ನಾನು ಎಷ್ಟೋ ದಿವಸ ಅದೇ ರೀತಿ ಮೇಂಟೈನ್ ಮಾಡ್ಕೊಂಡು ಬಂದಿರ್ತೀನಿ, ನೈಟ್ ಟೈಮಲ್ಲಿ ರೆಡಿ ಮಾಡ್ಕೊಳ್ಳೋ. ಒಂದೊಂದು ದಿವಸ ಏನೋ ಬೇರೆ ಟೆನ್ಷನ್ ಇದ್ದರೆ ಸ್ವಲ್ಪ, ಮತ್ತು ನಾವು ಕೆಲಸ ಈಗ ಕ ಮೊದಲೆಲ್ಲ ನಾವು ಹೇಗೆಂದರೆ ಬೇಸಿಗೆಯಲ್ಲಿ ಸಿಕ್ಕಾಪಟ್ಟೆ ಬಟ್ಟೆ ಇರುತ್ತೆ, ಒಂಚೂರು ಅಂದರೆ ಒಂದು ಗಂಟೆ ಒಳಗೆ ಒಂದು ಬ್ಲೌಸ್ ಹೊಲಿದು ಕೊಡಬೇಕಾಗಿರುತ್ತೆ. ಈಗ ಆಷಾಢ ಅಲ್ವಾ, ಹಾಂ ಸ್ವಲ್ಪ ನಿಧಾನ ಇರೋದ್ರಿಂದ ನಾವು ಒಂದೊಂದ್ಸಲಿ ಸೋಮಾರಿಗಳಾಗ್ಬಿಡ್ತೀವಿ. ಹಾಗೆ ಮಾಡಬೇಡಿ, ಯಾಕಂದರೆ ಕಸ್ಟಮರ್ನ ನಾವು ಕರೆಕ್ಟ್ ಟೈಮ್ಗೆ ಕೊಟ್ಟರೆ ಕಳ್ಕೊಳ್ಳೋದಿಲ್ಲ, ಇಲ್ಲ ಅಂದರೆ ಅವರು ಬಟ್ಟೆ ಕೊಡೋದೇ ಇಲ್ಲ. ಹಾಗಾಗಿ ನಾನು ನೋಡಿ, ನಾನು ಇಲ್ಲಿ ಎದುರುಗಡೆ ನಾನು ಹೊಲಿ ಎದುರುಗಡೆ ಟೇಬಲ್ ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ, ಯಾವ್ಯಾವ್ದಾದ್ರು ಬಟ್ಟೆ ಅರ್ಜೆಂಟ್ ಕೊಡೋದು ಮರ್ತೋಗ್ಬಿಟ್ರೆ ಮರ್ತು ಹೋಗಬಾರ್ದು ಅನ್ನೋದಕ್ಕೋಸ್ಕರ ಎದುರುಗಡೆ ಕಾಣೋದಕ್ಕಾಗಿ ಇಟ್ಕೊಂಡಿದ್ದೀನಿ. ಇವತ್ತು ನಾನು ಎಷ್ಟು ಕೆಲಸ ಮಾಡಬೇಕು ಅನ್ನೋದು ನನ್ನ ಎದುರುಗಡೆನೇ ಕಾಣ್ತಾ ಇರುತ್ತೆ. ಹಾಗೆಯೇ ನೋಡಿ, ನಾನು ಕೆಲಸದ ಮಧ್ಯ ಕಟಿಂಗ್ ಮಾಡಿದೆ, ಆದರೆ ಹೊಲಿಯೋದಕ್ಕೆ ಕಸ್ಟಮರ್ ಬಿಟ್ಟಿಲ್ಲ. ಯಾಕಂದರೆ ನಮಗೆ ಬಟ್ಟೆ ಬೇಕು ನಮಗೆ ಬಟ್ಟೆ ಬೇಕು ಅಂತ ಕೇಳ್ತಾಯಿದ್ರು. ಹಾಗಾಗಿ ನಾನು ಬೇಗ ಬೇಗ ಐರನ್ ಎಲ್ಲ ಮಾಡಿಬಿಟ್ಟು ಸ್ಕೂಲ್ ಯೂನಿಫಾರಮ್ ಎಲ್ಲ ಐರನ್ ಮಾಡಿಬಿಟ್ಟು ಕೊಡೋದೆಲ್ಲ ರೆಡಿ ಮಾಡಿಟ್ಟರೆ ಕಸ್ಟಮರ್ ಬಂದಾಗ ಅಷ್ಟು ಹರಿಬರಿ ಆಗಲ್ಲ. ಇಲ್ಲ ಅಂತಂದರೆ ಲೇಡೀಸ್ ಬಂದರೆ ಓಕೆ, ಐದು ನಿಮಿಷ ಕೂತ್ಕೊಳ್ತಾರೆ. ಅಂದರೆ ಜೆಂಟ್ಸು ಬಂದುಬಿಟ್ರೆ ಅವ್ರು ಐದು ನಿಮಿಷ ನಿಲ್ಲಲ್ಲ, ಅದರಲ್ಲೂ ಮನೆಯಿಂದ ಹೊರಗೆ ನಿಂತಿರ್ತಾರಲ್ವ, ಅವರು ಐದು ನಿಮಿಷನೂ ಕಾಯೋದಿಲ್ಲ. ಹಾಗಾಗಿ ನಾನು ಐರನ್ ಮಾಡಿ ಮಾಡಿ ಇಲ್ಲೇ ಮುಂದ್ಗಡೆನೇ ಒಂದು ರೂಮ್ ಇದೆ, ಅಲ್ಲೇ ನಾಲೆ ಮೇಲೆ ಇಟ್ಟಿರ್ತೀನಿ. ಕಸ್ಟಮರ್ ಬಂದ ತಕ್ಷಣ ನಾನು ಕೊಟ್ಬಿಡ್ತೀನಿ. ಹೊಲ್ದಾದ್ಮೇಲೆ ಇಲ್ಲೇ ತಂದುಬಿಟ್ಟು ಇಡ್ತೀನಿ. ಇಲ್ಲಿ ಓವರ್ಲಾಕ್ ಮಿಷನು, ಎಂಬ್ರಾಯ್ಡ್ರಿ ಮಿಷನು, ಹಾಗೆ ಒಂದು ಟೇಬಲ್ಲು ಐರನ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಇದು ಎದುರುಗಡೆ ಎಂಟ್ರೆನ್ಸ್ ಆಗ್ತಿರೋ ಹಂಗೇ ಇದೆ. ಒಳಗಡೆ ಮಧ್ಯ ಹಾಲಲ್ಲಿ ಎರಡು ಟೇಬಲು ಮತ್ತು ಎರಡು ಮಿಷನ್ ಇಟ್ಟಿದ್ದೀನಿ. ಅಲ್ಲಿ ನಮಗೆ ಕಟ್ಟಿಂಗು ಸ್ಟಿಚಿಂಗ್ ಮಾಡೋದಕ್ಕೆ ಕರೆಕ್ಟ್ ಆಗುತ್ತೆ. ನೈಟ್ ಎಷ್ಟೊತ್ತೇ ಆದರೂ ನಾನು ಕಟ್ಟಿಂಗ್ ಮಾಡ್ಕೋಬೋದು. ಹಾಗೆ ಟೈಲರಿಂಗ್ ಸಂಬಂಧಪಟ್ಟ ಏನೇ ಕೆಲಸ ರೆಡಿ ಮಾಡ್ಕೊಳ್ಳೋದಾದ್ರು ಆರಾಮಾಗಿ ರೆಡಿ ಮಾಡ್ಕೋಬೋದು. ಅದನ್ನು ನಾನು ನೈಟಲ್ಲಿ ಸ್ಟಿಚಿಂಗ್ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ. ನೋಡಿ, ಸ್ಕೂಲ್ ಯೂನಿಫಾರಮ್ ಸಮೇತ ರೆಡಿಯಾಗಿತ್ತು, ಎಲ್ಲ ಐರನ್ ಮಾಡಿ ಕೊಡಬೇಕಿತ್ತು. ಹಾಗಾಗಿ ನಾನು ನೈಟ್ ಮಾಡೋ ಕೆಲಸ ನನಗೆ ಡೇಗೆ ಮುಂದೆ ಬಂದುಬಿಡ್ತು. ಅದೇ ನಾವು ಹೇಳೋದು, ಹಿಂದಿನ ಕೆಲಸ ಹಿಂದೆ ಮಾಡು, ನಾಳೆ ಅಂತ ಮುಂದಾಕಬೇಡ, ಅದು ಜಾಸ್ತಿ ಆಗುತ್ತೆ ಅಂತ. ಅದರಲ್ಲೂ ಸಹಿತ ಎರಡು ಮೂರು ಸರಿ ಕರೆಂಟ್ ಹೋಗಿ ಬೇರೆ ಬಂತು. ಕರೆಂಟ್ ಹೋದ ತಕ್ಷಣ ಕೆಲಸ ಅನ್ನೋದು ನಿಧಾನ ಆಗಿಬಿಡತ್ತೆ. ಹಾಗೆ ಏನು ಮಾಡೋಕ್ಕಾಗಲ್ಲ, ನಮಗೆ ಕಸ್ಟಮರ್ ಬಂದಾಗ ಹರಿಬರಿ ಆಗೋದಕ್ಕಿಂತ ನಾವು ತಕ್ಷಣ ಅವ್ರು ಬರೋದಕ್ಕಿಂತ ಮುಂಚೆನೇ ರೆಡಿ ಮಾಡಿಟ್ಟರೆ ಒಳ್ಳೇದಲ್ವ. ಈ ಯೂನಿಫಾರಮ್ಮು ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ, ಆರ್ ಜಿ ಟೈಲರಿಂಗ್ ಕ್ಲಾಸ್ ವೀಡಿಯೋದಲ್ಲಿ ಕಟ್ಟಿಂಗನ್ನು ಬೇಕಿದ್ದರೆ ನೀವು ನೋಡಿ ತಿಳ್ಕೊಬೋದು. ಹಾಗೆಯೇ ಬೆಳಗ್ಗೆ ನಾನು ಈ ವಿಡಿಯೋದಲ್ಲಿ ಏನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತಂದರೆ, ನಮ್ಗೆ ಎಷ್ಟೇ ಕೆಲಸ ಇರಲಿ ನೋಡಿ, ನಾನು ಸರ್ಟಿಫಿಕೇಟ್ ಕೊಡೋಕ್ಕೆ ಹೇಳಿದರು, ಒಂದು ಸರ್ಟಿಫಿಕೇಟ್ ರೆಡಿ ಮಾಡಿಟ್ಟಿದ್ದೆ. ಸರ್ಟಿಫಿಕೇಟು ಯಾರಿಗಾದರೂ ಬೇಕಿದ್ದರೆ ಕೊಡ್ತೀನಿ. ಈಗೆಲ್ಲ ಸರ್ಟಿಫಿಕೇಟ್ ಇಟ್ಕೊಂಡು ಟೈಲರಿಂಗ್ ಮಿಷನ್ ತಗೊಳ್ತಾರಲ್ವ, ಹಾಗಾಗಿ ಅದು ಹೇಳೋಗಿದ್ರು. ಹಾಗೆಯೇ ಒಂದೆರಡು ಬ್ಲೌಸು ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಯಾಸ್ಮಿನು ಬಂದಳು, ಅವಳಿಗೆ ಯಾಕೋ ಸ್ವಲ್ಪ ತಲೆನೋವ್ತಿತ್ತು ಅಂತ ಐದು ನಿಮಿಷ ರೆಸ್ಟ್ ಮಾಡೋಕ್ಕೆ ಹೋಗಿದ್ಲು. ಅಷ್ಟೊತ್ತಿಗೆ ನಾನು ಕಟ್ಟಿಂಗೆಲ್ಲ ಮಾಡಿಟ್ಟೆ. ಏನು ಮಾಡೋಕ್ಕಾಗಲ್ಲ, ಒಂದೇ ಥರ ನಮಗೆ ಯಾವಾಗಲೂ ಎನರ್ಜಿ ಇರಲ್ಲ, ಒಂದೊಂದ್ಸಲಿ ಹುಷಾರಿಲ್ದಂಗೂ ಆಗತ್ತೆ. ಆ ಟೈಮಲ್ಲಿ ನಾವು ಐದು ನಿಮಿಷ ರೆಸ್ಟ್ ಮಾಡಬೇಕಾಗತ್ತೆ. ಆದರೆ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಹೇಳೋದು, ನನ್ನ ಥರನೇ ಯಾರೆಲ್ಲ ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದೀರೋ ಅವರಿಗೆ ಹೇಳೋದು, ನೀವು ಟೈಲರಿಂಗ್ ಕೆಲಸನೇ ಜಾಸ್ತಿ ಇದೆ ಅಂದ್ಬಿಟ್ಟು, ಅದರಲ್ಲೂ ಮನೇಲಿ ಟೈಲರಿಂಗ್ ಮಾಡೋರು ಈ ತಪ್ಪನ್ನು ಮಾಡ್ತಾ ಇರ್ತಾರೆ. ಸಂಜೆ ನಾನು ಸ್ನಾನ ಮಾಡ್ತೀನಿ, ಇಡೀ ದಿನ ಬಟ್ಟೆ ಹೊಲಿಯೋಕ್ಕಿದೆ ಅನ್ನೋದು ಒಟ್ರಾಸಿ ಇದ್ದರೆ ನಿಮ್ಮ ಕೆಲಸದ ಎನರ್ಜಿ ಡೌನ್ ಆಗುತ್ತೆ. ಆದಷ್ಟು ನೀವು ಬೆಳಗ್ಗೆ ಬೇಗ ಎದ್ದು ಬೇಗ ಕೆಲಸ ಮುಗಿಸ್ಕೊಂಡು ನೀವು ಆದಷ್ಟು ಹತ್ತು ಗಂಟೆಗೆ ಮನೇಲೇ ಟೈಲರಿಂಗ್ ಮಾಡ್ತಾಯಿರಿ. ಹತ್ತು ಗಂಟೆಗೆ ನೀವು ಟೈಲರಿಂಗ್ ಮಾಡೋದಕ್ಕೆ ಕುತ್ಕೊಂಡ್ರಿ ಅಂದರೆ ಮಧ್ಯಾಹ್ನ ಬೇಕಿದ್ದರೆ ಒಂದು ಸ್ವಲ್ಪ ಊಟ ಮಾಡಿ ಅರ್ಧ ಗಂಟೆ ರೆಸ್ಟ್ ಮಾಡ್ಬೋದು. ಮನೇಲಿ ಟೈಲರಿಂಗ್ ಮಾಡೋರಿಗೆ ಅವಕಾಶ ಇರುತ್ತೆ. ಅಂಗಡಿಯಲ್ಲಿ ಅಂತಂದರೆ ಅವರು ಮನೆಗೆ ಬರೋದಕ್ಕೆ ಆಗೋದಿಲ್ಲ, ಆ ರೀತಿ ಆಗಲ್ಲ. ಅದೇ ಮನೇಲಿ ಟೈಲರಿಂಗ್ ಮಾಡ್ತಿದ್ದೀವಿ ಅಂದರೆ ನೀವು ಸ್ವಲ್ಪ ಬೆಳಗ್ಗೆ ಬೇಗನೆ ಕೆಲಸ ಮುಗಿಸಿ ಮಧ್ಯಾಹ್ನ ಊಟ ಮಾಡಿ ಅರ್ಧ ಗಂಟೆ ರೆಸ್ಟ್ ಮಾಡ್ಬೋದು. ನೀವು ಬೆಳಗ್ಗೆ ಹೊಲಿಯೋಕ್ಕೆ ಕೂರೋಕ್ಕೆ ಲೇಟ್ ಮಾಡಿಕೊಂಡ್ರಿ ಅಂತಂದರೆ ನಿಮಗೆ ಮಧ್ಯಾಹ್ನ ಮಲಗೋಕ್ಕೂ ಸಹಿತ ಟೈಮ್ ಆಗಲ್ಲ. ಬೇಕಿದ್ದರೆ ಅರ್ಧ ಗಂಟೆ ರೆಸ್ಟ್ ಮಾಡ್ಬೋದು. ಮನುಷ್ಯ ಅಂದಮೇಲೆ ಯಾವಾಗಲೂ ಕೆಲಸ ಮಾಡ್ತಾ ಇರೋದಕ್ಕೆ ಆಗಲ್ಲ, ರೆಸ್ಟ್ ಅನ್ನೋದು ಬೇಕಾಗತ್ತೆ. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿದಾಗ ಒಂದು ಸ್ವಲ್ಪ ಒಂದು ಇನ್ನೂ ಚೆನ್ನಾಗಿ ಬಟ್ಟೆ ಹೊಲಿಯುವಂಥ ಮನಸ್ಸು ಬರುತ್ತೆ. ಈಗ ಕ್ಲೈಮೇಟ್ ಸಹಿತ ಹೀಗಿರೋದ್ರಿಂದ ಆದಷ್ಟು ಸ್ವಲ್ಪ ಎನರ್ಜಿ ಡೌನೇ ಇರುತ್ತೆ. ಹಾಗಾಗಿ ನಾ ಹೇಳೋದೇನೆಂದರೆ ಬೆಳಗ್ಗೆ ಬೇಗ ಎದ್ದು ಕೆಲಸ ಮುಗಿಸಿ ಸ್ನಾನ ಮಾಡಿ ಒಂದು ದೇವರಿಗೊಂದು ಕೈ ಮುಗಿದು ನಮ್ಮ ಕೆಲಸನ ಸ್ಟಾರ್ಟ್ ಮಾಡಿದ್ರೆ ಅದು ಎಷ್ಟು ಕೆಲಸ ಆಗುತ್ತೆ ಅಂತ ನೋಡಿ. ಅದೇ ನೀವು ಸಂಜೆ ಸ್ನಾನ ಮಾಡಿದರೆ ಆಯಿತು, ಸಂಜೆ ಪೂಜೆ ಮಾಡಿದರೆ ಆಯಿತು ಅಂತ ಹೇಳ್ಬಿಟ್ಟು ಇದ್ದರೆ ಎಷ್ಟು ಕೆಲಸ ನಿಧಾನ ಆಗುತ್ತೆ ಅಂತ ನೋಡಿ. ಹಾಗಾಗಿ ನಾ ಹೇಳೋದು, ನೀವು ಯಾವುದೇ ವಾರ ನೀವು ಹಾಗೇ ಕೆಲಸ ಮಾಡಿದ್ರೂ ಪರವಾಗಿಲ್ಲ, ಶುಕ್ರವಾರ ಮತ್ತು ನಿಮ್ಮ ಮನೆ ದೇವ್ರ ವಾರದ ದಿವಸ ಅಂತೂ ನೀವು ಬೆಳಗ್ಗೆನೇ ಬೇಗನೆ ಎದ್ಬಿಟ್ಟು ಕೆಲಸಗಳನ್ನೆಲ್ಲ ಮುಗಿಸ್ಬಿಟ್ಟು ಸ್ನಾನ ಪೂಜೆ ಮಾಡಿಬಿಟ್ಟೆ ನೀವು ಮಾಡೋ ಕೆಲಸನ ಮಾಡಿ ಅಂತ ಹೇಳ್ತೀನಿ. ಎಷ್ಟೋ ಜನ ಅಷ್ಟೇ, ನಾವು ಸ ವಾರ ಮಾಡ್ತೀವಿ, ಸಂಜೆ ಸ್ನಾನ ಮಾಡ್ತೀವಿ, ಸಂಜೆ ಪೂಜೆ ಮಾಡ್ತೀವಿ ಅಂತಾರೆ. ಆ ತಪ್ಪನ್ನು ಮಾಡಬೇಡಿ. ಯಾಕಂದರೆ ನಿಮಗೆ ದರಿದ್ರ ಬರೋದೇ ಅದರಿಂದ. ನೀವು ಪ್ರತಿದಿನವೂ ಅಷ್ಟೇ ಆ ಒಂದು ಸ್ನಾನ ಮಾಡಿ ಕೆಲಸ ಮಾಡೋದನ್ನು ರೂಢಿಸ್ಕೊಳ್ಳಿ. ಹಾಗೆಯೇ ತುಂಬ ಜನ ಟೈಲರ್ಸ್ ನೋಡಿದ್ದೀನಿ, ಯಾವುದೋ ಒಂದು ಹಳೆಯ ನೈಟಿ ಹಾಕ್ಕೊಂಡು ಮನೆಯಲ್ಲೇ ಟೈಲರಿಂಗ್ ಮಾಡೋದಲ್ವ, ಹಳೆಯ ನೈಟಿ ಹಾಕ್ಕೊಂಡು ತಲೆನೂ ಬಾಚದೆ ನಾಲ್ಕು ದಿವಸ ಆಗಿ ಆ ರೀತಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಆ ರೀತಿ ಯಾವತ್ತೂ ಆ ತಪ್ಪನ್ನು ಮಾಡಬೇಡಿ. ಯಾಕಂದರೆ ಒಂಥರ ಅದು ಎಷ್ಟೇ ನಿಮಗೆ ಕೆಲಸ ಮಾಡಿದ್ರೂ ಸಹಿತ ಕೈ ಹಿಡಿಯೋದಿಲ್ಲ. ಹಾಗೆ ನಿಮ್ಮ ಒಂದು ಇವತ್ತು ನಿಮಗಿರೋ ಎನರ್ಜಿ ನಾಳೆ ಇರೋದಿಲ್ಲ. ಬೇಡದೇ ಇರೋ ಚಿಂತೆಗಳು, ಬೇಡದೇ ಇರೋ ತಲೆನೋವುಗಳು ಈ ರೀತಿ ಬರುತ್ತೆ. ಎಷ್ಟೇ ನಿಮಗೆ ಚಿಂತೆ ಇರಲಿ, ಏನೇ ಇರಲಿ, ಅದನ್ನು ತಲೆಯಿಂದ ತೆಗ್ದು ಹಾಕಿ, ತೆಗ್ದು ಹಾಕಕ್ಕೆ ಬರಲ್ಲ. ಒಂದೊಂದು ಟೆನ್ಷನ್ಗಳು ನಮ್ಮ ತಲೆ ಬಿಟ್ಟು ಹೋಗೋದಿಲ್ಲ. ಆದರೆ ಅದನ್ನೇ ಜಾಸ್ತಿ ನೀವು ರೂಢಿ ಮಾಡ್ಕೊಬೇಡಿ. ಪ್ರತಿದಿನ ನಾವು ಏನು ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ತೀರ್ಮಾನ ತಗೊಂಡು ನೀವು ಕೆಲಸ ಮಾಡಿ. ಅದರಲ್ಲಿ ನೀವು ಏನೇ ಟೆನ್ಷನ್ ಇರಲಿ, ಏನೇ ಇರಲಿ, ದಿನನಿತ್ಯದ ಕೆಲಸಗಳು ಏನಿರುತ್ತೆ, ಬೆಳಗ್ಗೆ ಬೇಗ ಏಳೋದಾಗಿರ್ಬೋದು, ವ್ಯಾಯಾಮ ಮಾಡೋರು ವ್ಯಾಯಾಮ ಮಾಡೋದಾಗಿರ್ಬೋದು, ವಾಕಿಂಗ್ ಮಾಡೋರು ವಾಕಿಂಗ್ ಮಾಡೋದಾಗಿರ್ಬೋದು, ಅಥವಾ ಕೆಲವರಿಗೆ ದೇವಸ್ಥಾನ ಹೋಗೋ ರೂಢಿ ಇರೋದು, ಇದನ್ನೆಲ್ಲ ಮುಗಿಸ್ಕೊಂಡ್ರೆ ನಿಮ್ಮ ದಿನಚರಿ ಅನ್ನೋದು ಚೆನ್ನಾಗಿರುತ್ತೆ. ಅದೇ ಏ ಮಾಡಿದರೆ ಆಯಿತು, ಹೋದರೆ ಆಯಿತು, ಬಂದರೆ ಆಯಿತು ಅಂತ ಮಾಡಿದ್ರೆ ನೀವು ಒಂದು ಸ್ವಲ್ಪ ಯಾರಿಗೂ ಇಷ್ಟ ಆಗದೆ ಇರೋ ಥರ ಪರ್ಸನ್ ಆಗಿಬಿಡ್ತೀರ. ನಾವು ಯಾವಾಗೂ ಆ್ಯಕ್ಟಿವ್ ಆಗಿದ್ದರೆ, ಇವು ಎಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾರಪ್ಪ, ಅದೇ ನಮ್ಮ ಮನೇಲಿ ಮಕ್ಕಳಿದ್ರೆ ಇನ್ಯಾರೇ ಇದ್ದರು ನಮ್ಮಮ್ಮ ಎಷ್ಟು ಅಮ್ಮನ ಥರನೇ, ಅಮ್ಮನ ನೋಡ್ಬಿಟ್ಟು ನಮ್ಮಮ್ಮ ಯಾವಾಗಲೂ ಈ ರೀತಿ ಕೆಲಸ ಮಾಡ್ತಾರೆ, ನಾವು ಮಾಡಬೇಕು ಅನ್ನೋದು ಮಕ್ಕಳಿಗೆ ಬರುತ್ತೆ. ನಾವೇ ಒಂಥರ ಸೋಮಾರಿಗಳ ಥರ ಇದ್ದರೆ ನಮ್ಮ ಮಕ್ಕಳು ಸಹಿತ ಅದೇ ರೀತಿ ಆಗ್ತಾರೆ. ಹಾಗಾಗಿ ನಾವು ಯಾವಾಗಲೂ ಆ್ಯಕ್ಟಿವ್ ಆಗಿದ್ಬಿಟ್ಟು ಚೆನ್ನಾಗಿ ಕೆಲಸ ಮಾಡಿ ಜಾಸ್ತಿ ಅರ್ನಿಂಗ್ಸನ್ನು ಮಾಡಬೇಕು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.